ಕಳ್ಳ ಬಡ್ಡಿ ಮಕ್ಕಳು.
ಅವನ ಕತಿ ಒಂದ ಎರಡ ಯಪ್ಪ, ಏನ್ ಕಷ್ಟ ಸೋಸಿನಿ ನನಗ ಗೊತ್ತು. ಈ ಕುಡುಕ್ ನನ್ ಹಾಟೆಗಳದಾರ ನೋಡು, ಮೂರು ಮಂದಿ ನನ್ನ ತಾಳಿನ ಹರಿದಿಟ್ರ ಯಪ್ಪ. ಅವ್ನು ಕುಡಿಸಿ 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 ಒಂದು ದಿನ ನನ್ನ ಕಷ್ಟ ಕೇಳಿಲ್ಲ, ಸುಖ ಕೇಳಿಲ್ಲ. ನನ್ನ ಕಷ್ಟ ಹೇಳ್ತೀನಿ ಸಾವ್ಕಾರ, ಕುಂದ್ರ ಯಪ್ಪ.
ಏ ಕುಂದ್ರಿ ಸಾವ್ಕಾರ, ಕುಂದ್ರಿ ಕುಂದ್ರಿ ಕುಂದ್ರಿ.
ಸಾವ್ಕಾರ, ನೀವು ಇಲ್ಲಿ ಕುಂಡಿರ್ತೀರಿ?
ಇರ್ಲಿ ಬಿಡಪ್ಪ, ಏನು ನಡೀತೈತೆ. ಹೆಂಗ ತಂಗಿ ಅದು?
ಮನ್ಯಾಗ ಕುಂದ್ರ ಅಂದ್ರ ಕುಂದ್ರದೇ ಇಲ್ಲ. ಎಲ್ ನನ್ನ ಬಗರ್ಗೊಂಬ ಇಲ್ಲೇ ಐತಿ. ಕಲೆ, ಏ ಕಲೆ, ಕಲೆ, ಏನ್ ಮಾಡಕತ್ತಿಲ್ಲ? ಏ ಕಲೆ.
ಸನಿ, ಏ ನೀರ್ ತೊಂಬ ಇಲ್ಲಿ ದನಗಳು ಕುಡ್ಸಾಕ. ತಂದಿ ಮಕ್ಕಳ ಜೊತೆ ಹೊಯ್ಕೊಂಡ್ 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 ಇಟ್ಟೈತಿ. ನಡೀನ.
ಕಲೆ, ಏ ಕಲೆ ಕಲೆ.
ಹಾ.
ಏನ್ ಮಾಡಕತ್ತಿ?
ಮತ್ತೇನ್ ಕಡಿಮೆ ಬಿತ್ತು?
ಒಂದ್ ಸ್ವಲ್ಪ ರೊಕ್ಕ ಕೊಡ.
ದುಡ್ದಿದ್ ಏನ್ ಮಾಡ್ದಿ?
ದುಡ್ದಿದ್ದೆಲ್ಲ ಹೋದ್ವಲ್ಲ, ಎಲ್ಲ ಕುಡ್ದು ಬಂದ್ಬಿಟ್ಟೆ.
ನಾ ಎಲ್ಲಿಂದ ತಂದ್ಕೊಡ್ಲಿ ರೊಕ್ಕ?
ಕುಡ್ದಿದ್ದ ಅರ್ಧ ಆಗೈತಿ, ಸ್ವಲ್ಪ ಕೊಡ.
ಎಲ್ಲಿಂದ ತಂದ್ಕೊಡ್ಲಿ?
ಇವ್ ಎಲ್ಲಿ ತಂದು ಕೊಟ್ಟಿ ಅಂದ್ರ ಅದಾವ ನಿನ್ನ ಹತ್ರ ರೊಕ್ಕ?
ನಿನ್ನ ಮಗಳಿಗೆ ಹಾಕೋದ ಹೆಚ್ಚ, ದನ ತಿನ್ನಂಗ್ ತಿಂತೈತಿ ಒಂದ್ ಮುಂಜಾಲಿಂದ. ಮತ್ ನಿನಗ್ ಬೇರೆ ಕುಡಿಯಾಕ ರೊಕ್ಕ ಕೊಡ್ಲೆ ನಾನು?
ಅದೆಲ್ಲ ನೀ ಆಮೇಲೆ ನೋಡ್ಕೋ, ಮೊದಲು ನನಗೆ ಕುಡಿಯಾಕ ರೊಕ್ಕ ಕೊಡು.
ನನಗ ಮೊದ್ಲ ತಲೆ ಸುದ್ದಿಲ್ಲ, ದುಡ್ದಿದ್ದು 1 ರೂಪಾಯಿ ಕೊಡಂಗಿಲ್ಲ, ಕಿರಿ ಕಿರಿ ಮಾಡ್ಬೇಡ.
ನನಗ ಅದೇನು ಗೊತ್ತಿಲ್ಲ, ರೊಕ್ಕ ಬೇಕಂದ್ರ ಬೇಕ್.
ಯೋ ರೊಕ್ಕ ಕೊಡ್ಲಿ, ಎಲ್ಲಿದ್ ರೊಕ್ಕ ಕೊಡ್ಲಿ?
ಅಲ್ಲ, ಇವ್ನು ಮಾಡ್ಕೊಂಡ್ ಗಂಡಗ ಹೊಡಿತಿ. ಏ, ಮಾಡ್ಕೊಂಡ್ ಗಂಡಗ್ ಹೊಡ್ಯಕ್ ನೀ ಅಂತ ಹೆಣ್ಣಿಲೆ?
ನನಗ ಮಾತಾಡ್ತೇನೆ, ನನಗ ಮಾತಾಡ್ತಿ ಮತ್ತ.
ಏ, ಹೊಡೆದಿಲ್ಲ?
ಹೊಡೆದಿನ ಎರಡ್ ಸರಿ.
ಎರಡ್ ಸತಿ ಹೊಡೆದಿಲ್ಲ?
ಹಾ.
200 ರೂಪಾಯಿ ತಲಿ.
ಏನೋ ಬಂಡ ಜನ್ಮ ಐತೆ ನಿಂದು. ಎಲ್ಲಿದ್ ಕೊಡ್ಲಿ, ಎಲ್ಲಿದ್ ಕೊಡ್ಲಿ? ಸಾಕ್ ಮಾಡಿ ನನಗ. ಕುಡ್ದು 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 ಕುಡ್ದು.
ಯಾವಾಗ ಇಟ್ಟು ಮಾತಾಡ್ತಿಲ್ಲ ಇಲ್ಲಡ, ನನ್ನ ಮಗಳಿಗೆ ಈ ನಮನಿ ಮಾತಾಡ್ತಿ, ನನಗೂ ಹೊಡಿತಿ ಅಂದ ಮ್ಯಾಗ ನೀ ನನ್ನ ಮನ್ಯಾಗ ಇರಂಗಿಲ್ಲ. ಜಾಗ ಖಾಲಿ ಮಾಡು, ರೈಟ್?
ಎಲ್ಲಿ ಹೋಗ್ಲಿ ರೈಟ್ ಹೇಳಕ್ಕ?
ಅವ್ರ ಮನಿಗೂ.
ತವ್ರ ಮನಿಗೆ ಅದಕ್ಕ ಕಟ್ಕೊಂಡ್ ಬಂದೆ ನನ್ ತವ್ರ ಮನಿಗೆ. ಒಂದ್ ದಿನ ದುಡ್ದು ಹಾಕ್ಲಿಲ್ಲ ಒಂದ್. ನನಗ ಮಾತಾಡ. ಹಾ, ಅಪ್ಪನೇ ಕಡೆ ಬಂದಳಿಕಿ ಕಂಚಿನ ಕಂಡ್ಲಾಕಿ ಬಂದ ಏನ್ ಹೊರಡ್ತಾರ ಹೊರಡ್ ಎಷ್ಟು ಸಾಕಾಗೈತೆ ಇಬ್ಬರು ಸಂಬಂಧ ಸಾಕೋ ಹೋಗೈತ್ ನನಗರ. ಯಾವ ಹೇಳನ ರೊಕ್ಕ ತರಕ್? ಯಾವ ಹೇಳನ ನಿಮಗ? ಯಾವ ಹೇಳನ ರೊಕ್ಕ ಇಸ್ಕೊಂಬಾ ಹೆಂಡ್ರ ಕಡೆ ಅಂತ ಹೇಳಿ? ಆ ಏನು ಇಟ್ಟ ಕುಂದ್ರಬೇಕೀಗ. ಬರ್ಲಿ ಅವ್ ಯಾವ ಬರ್ತಾ ನೋಡ್ತೀನಿ ನಾನು. ಐತಪ್ಪ ಗುಣ ಎತ್ಲೆ ಅವತರದ. ಏಯ್ ಎಳ ಮೇಲೆ. ಹೋಗ, ಬಕೆಟ್ ತಗೊಂಡ್ ಹೋಗ ಆ ಕಡೆ. ನೋಡಿಲ್ಲಿ, ಸುಮ್ಮ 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 ಕುಂದ್ರಬೇಕ.
ಅಣ್ಣ, ಓ ಅಣ್ಣ,
ಅಣ್ಣನ ಕೇಳತ್ತಾರ. ನಮಸ್ಕಾರ ಯಾಕಾರ.
ಬರ್ರಿಪ್ಪ.
ಅಣ್ಣ ಇಲ್ಲನ್ರಿ?
ಅಣ್ಣ ಬರ್ರಿಪ್ಪ ಬರ್ರಿ.
ಯಾಕ?
ಯಾಕ ಬಾಳ ದೂರ ಬಂದ್ರಿ? ಇಲ್ಲ.
ಇಲ್ಲ, ಅಣ್ಣನ ಕಡೆ ಕೆಲಸ ಇತ್ತು, ಅದಕ್ಕೆ ಬಂದಿದ್ವಿ.
ರೊಕ್ಕ ನೀವ ಹೇಳಿದ್ರನ?
ಹ್ಞೂ ಹ್ಞೂ ಯಾಕ, ಹ್ಞೂ ಯಾಕ, ಹೇಳ್ಯಾರ ಹೇಳ್ಯಾನ. ಯವ್ವ, ಎಷ್ಟು ಕರೆಕ್ಟ್ ಹೇಳ್ತಿಲ್ವಿ.
ಎದಕ್ ಬೇಕಾಗಿತ್ತಪ್ಪ ರೊಕ್ಕ?
ಕರೆಕ್ಟ್.
ಎದಕ್ ಬೇಕಾಗಿತ್ತು ರೊಕ್ಕ?
ಅದು ಬಿಸ್ನೆಸ್ ಮಾಡ್ತೀವಿ.
ಬಿಸ್ನೆಸ್ ಮಾಡಕ್.
ಬಿಸ್ನೆಸ್.
ಬಿಸ್ನೆಸ್ ಬಿಸ್ನೆಸ್.
ಮಾಡಿಸ್ತೀನಿ. ಯಾವ ಬಿಸ್ನೆಸ್?
ಅದು ದೊಡ್ಡ ಬಿಸ್ನೆಸ್ ಐತೆ ಅದು.
ಹಾ ಹಾ, ಮಾಡಿಸ್ತೀನಿ. ನಾನಾ ಮಾಡಕ್ ಹಚ್ತೀನಿ ಬಿಸ್ನೆಸ್ ಈಗ.
ಏನೇವ, ಹೌದು, ಅಣ್ಣ ಕಾಣವಲ್ಲ. ಆ?
ಯಾರ?
ಅಣ್ಣ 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 ಅಣ್ಣ.
ಅಣ್ಣ.
ಹಾ.
ಅದಾನ ಅಣ್ಣ.
ಬರ್ಬ್ಯಾಡ್ಲಿ, ಹೋಗ್ಲಿ, ಓಡ್ಲಿ ಓಡ್ಲಿ.
ಹೋಗ, ನಾ ಯಾಕೆ ಹೋಗುನ? ನೀ ಹೋಗಂದ್ರ ಅಕ್ಕ ಕರಿಯಾಕತ್ತಾಳ, ಇಲ್ಲೇ ಕೂತಾನ ಹೋಗ್ತೀವ.
ಅವಂದ್ ಯಾಕೆ ಹೇಳ್ತೀರಿ? ಕುಂದ್ರಿಯಪ್ಪ ನೀವು.
ನಾವು ಕುಂಡ್ರದ.
ಕುಂದ್ರಿ.
ಇರ್ಲಿ, ನನ್ನ ಮಾತ್ ಕೇಳ್ರಿ. ನಿಮ್ ಮೂರ್ ಸೊಕ್ಕ ಬಾಳ ಐತ್ ಮಕ್ಕಳ, ಅನುಭವಿಸ್ರಿ. ನಿಮ್ ಮೂರ್ ಕಟ್ಟಿಸ್ಕೊಡ್ರಿ, ಕಟ್ಟಿಸ್ರಿ.
ಕುಂದ್ರಿ.
ಏ.
ಎಣ್ಣ ಕೈಯಾಗ ಕಸಬರಿ ಬೇರೆ ಹಿಡ್ದಾರ.
ಅವ್ರ ಇನ್ನೂ ಕುಂಡ್ರ ಅಂದಾರ. ನೀ ಕಸ್ಬರ್ಗ್ ಹೋಗಿಲ್ಲ, ಆಕೆ ಯಾವಾಗ ಹಂಗಿಲ್ಲ. ಅವ್ ಪಾಪ ಗಂಡು ಕೂತಾನಿಲ್ಲ, ನಮಗೂ ಹಂಗ ಕುಂಡ್ರಸಾಯ್ತು.
ನಮ್ಮ ಅಕ್ಕ ದೇವ್ರ ಅಂತ ಆಕೆ.
ಹ್ಮ್ ಹ್ಞೂ.
ಕುಂದ್ರಿ, ಕ್ಯಾ ಕುಂದ್ರಿ.
ಯವ್ವ ಎಲ್ಲಮ್ಮ.
ನಮ್ದು ಬೋರ್ಡ್ ಮೀಟಿಂಗ್ ಐತೆ ಅರ್ಜೆಂಟ್.
ಇರ್ಲಿ, ಇಲ್ಲಿ ಹೋಗಾಕ್ರಿ ಮೀಟಿಂಗ್.
ಬಾ ಮಂದ್ ಕುಡಿವಿ.
ನನ್ ಗಂಡ ದಿನ ಯಾರ್ ಕುಡಿಸ್ತೀರಿ?
ನಾನು.
ಸಂಜೆಗ್ ನಾ ತಂದ್ ಕೊಡ್ತೀನಿ.
ಹ್ಮ್.
ಮುಂಜಾನೆನ.
ಹ್ಮ್.
ಅವನ್ ರೊಕ್ಕ ಯಾರ ಹಾಳು ಮಾಡ್ತೀರಿ?
ನಾನು.
ನೀನ ದುಡ್ದಿದ್ದ ನೀನ.
ಹ್ಮ್.
ಎಲ್ಲದಕ್ಕೂ ಇದಕ್ ನೀನ ಬಾಳ್ ಮೆಂಬರ್ ಇದ್ದಂಗ ಕಾಣಕತ್ತಿ.
ಹ್ಮ್ ಹ್ಮ್ ಇವ್ರು.
ಇವ್ರು.
ಅಧ್ಯಕ್ಷ ಇವ, ನಾವು ಮೆಂಬರ್, ಇವ ಅಧ್ಯಕ್ಷ.
ಯಾವ? ಮರ ಇಲ್ಲ ಬಾರ ನೀನ್.
ಯಾಕ ಯಾಕ ಯಾಕ? ಮೊದಲೇ ಹೇಳ್ಬೇಕು ಬೇಡ ಅಣ್ಣ, ಓಡೋಗ್ಬಿಡ್ತಿದ್ನಲ್ಲ ನಾನು.
ಹೊಯ್ಕೊಳ್ಳ.
ಅಯ್ಯೋ, ಯಾರಿಗ್ ಹೇಳ್ತಾರೋ, ಯಾರಿಗ್ ಹೇಳ್ತಾರ? ಆ ನನ್ ಗಂಡ ದುಡ್ದಿದ್ದೆಲ್ಲ ಹಾಳ ಮಾಡಿ ಯಾರ್ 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 ಸಂಸಾರ ಹಾಳ್ ಮಾಡ್ಕೊಂಡ್ ಮಾಡಿ ಟಕಳೆ ಹೆಣಾಚಿ. ಎಲ್ಲಿ ಹೋಗ್ಯಾರ ಅವ್ರಿಬ್ರು? ಹೇಳಿ ಅವ್ರನ್ನ.
ಹೋಗ್ಯಾರ ಅವ್ರ.
ಏ ಹೋಗ್ಯಾರ? ಯಾರು ಹೋಗ್ಯಾರ? ಯಾರಿಗ್ ಮಾತಾಡಕತ್ತಿ? ಯಾರಿಗ್ ಮಾತಾಡ್ತಿ? ಇಲ್ ನೋಡ ಬಾಯಾಗ ಎಲ್ಲಿ ಓಡೋಗ್ಯಾರ? ಇಲ್ ನೋಡ ಬಾಯಾಗ ತುರುಕ್ತೀನಿ ಸಗಣಿನ.
ಅದನ್ನ ಬಾಯಾಗ ತುರುಕ್ತೇವ, ತಲೆ ಮೇಲೆ ಹಚ್ಚಿಲ್ಲ.
ಹಾ.
ತಾನ ಸಣ್ಣ ಎಳ್ದ್ ಬಿಡುತ್ತೀಗ ನೋಡ್ರಿ. ಇಲ್ಲಿ ತನ ಬಂದತಿ, ಇಲ್ಲೊಂದ್ ಸ್ವಲ್ಪ ಬಂದ್ಬಿಟ್ರೆ ಮೂರ್ ಹೊತ್ತಿಂದ.
ಹೆಂಡ್ರ ಮಕ್ಳು ಇಲ್ಲ ನಿನಗ?
ಇಲ್ಲ.
ಆ ಮತ್ತವ್ರು ಕುಷ್ಕೋತ ಅಡ್ಡಾಡ್ತೀಯ ಹೆಂಡ್ರ ಮಕ್ಳು ಇಲ್ಲಾರ್ದ.
ಏ ನಾಡ್ಸೋದೀಗ.
ಬಾ ಎತ್ತ ಬಾ ಇಲ್ಲಿ. ಅವ್ರ ಜೊತೆ ನಡಿ ನಡಿ ಹೋಗೋತ್ ಹಿಂಗ ಚಡ್ಡಿ ಮ್ಯಾಗ ಚಡ್ಡಿ ಮ್ಯಾಗ ಹೋಗ್.
ಬಾಯ್ ಅಣ್ಣ, ಓಡು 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 ಅಣ್ಣ, ಓಡು ಓಡು ಓಡು.
ನಾ ಚಂದ ಮಾಡ್ಲಿ ನಿಮ್ದು ಒಯ್ದು ಬರ್ಯೋ ನಿಮ್ಮನ್ನ ಇನ್ನೊಮ್ಮೆ ಹೇಳ್ತೀನಿ ನಿಮ್ಮದ. ಸಾಕ್ ಮಾಡಿರಲ್ಲ ನೀವ.
ಅವನು ಹೇಳ್ತಂತ ಉಳ್ಕೊಂಡಿ ನೀನು. ಜರ ಕರ್ತ ನನ್ನ ಹೆಂಡತಿ ಕಾಚಾಪ ಧೂಳು ಬಿಡದಿದ್ದೆ.
ಲೇ, ಓಡಲೇ ಓಡಲೇ.
ನಗ್ರಿ ನಗ್ರಿ, ಎಷ್ಟು ನಗ್ತೀರಿ? ನಗರಿ ನಗ್ರಿ ನೀವು ನಗ್ರಿ.
ಯಣ್ಣ, ಓ ಅಣ್ಣ, ಮದರಂಗಿ ಎಷ್ಟ್ ಚಂದ ಹಚ್ಚಾರಲ್ಲ ತಲಿ ಮೇಲ.
ಆ. ಹ್ಞೂ.
ನೋಡ್, ಬಾಯಿಗೆ ಹಚ್ಚಾರ ನೋಡ.
ಪುಣ್ಯ, ಆ ಹೆಣ್ಮಕ್ಳ ಕೈ ಸಿಕ್ಕಿದ್ರು ನಾವು ಬಾಯಾಗ ತುರುಕಾಕಿ. ಭಾಳ ಕೆಟ್ಟಪ್ಪ ಮಾರ.
ಹೇಳಲೇ ದೋಸ್ತ, ಹೆಂಗಸರ್ ಕಡೆ ಬಡಸ್ಕೋತಿ ಇಲ್ಲಿ.
ಹಾ.
ನಮ್ಮ ಹೆಂಡ್ರ ಏನ್ರ ಬಡ್ದಿದ್ ತಕೊನಿ, ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿದು ಹೋಗದ್ ಬಿಡ್ತಿದ್ನ ಅವ್ರನ್ನ.
ಹ್ಞೂ.
ಹೌದಾ? ಈಗ ತುಳಿಬೇಕಾಗಿತ್ತಪ್ಪ.
ಯಣ್ಣ, ಅವ್ರು ನಿಮ್ ಹ್ಯಾಂಡ್ರ, ನಮ್ ಹ್ಯಾಂಡ್ರ.
ಏನಿದ ಇಷ್ಟು ನನಗ ಇದನ್ನ ಮಾಡ್ಯಾಳ ಅಂದ್ಮೇಲೆ ನೋಡಿ, ಎಲ್ಲಿ ಬೇಕಲ್ಲಿ ಹೆಚ್ಚಾಳಕ್ಕಿ. ಏಯ್, ನೀ ಕಾಣಿಸೋದಿಲ್ಲೇ, ಸೇಡ್ ಸೇಡ್ ತಿರ್ಸ್ಕೋಬೇಕು ನೀ ಇದನ್ನ.
ಹಾ.
ಅವನವನು ಒಂದು ಎಮ್ಮಿ ಕರ ತುಳು ಮಾಡ್ಕೊಂಡ್ ಬಂದ್ಬಿಡ್ಲಿ, ಹೇಳ್ತ ನಾನು.
ಹೌದು ದೋಸ್ತ, ನೀ ಹೇಳಾಕತ್ತಿದ್ ಕರೆಕ್ಟ್ ಐತಿ.
ಬಾಯ್. ಓಕೆ.
ನನಗ್ ಹೊಡೆದಿದ್ರೆ ತಡ್ಕತ್ತಿದ್ದಿಲ್ಲ.
ಹ್ಮ್.
ನನ್ನ ಪ್ರಾಣ ಸ್ನೇಹಿತ ನಿನಗ್ ಹೊಡೆದಳಲ್ಲ, ಆಕಿ ಬಿಡುದಿಲ್ಲ.
ಹೌದೌದು. ಹಾ.
ಎಮ್ಮಿ ಎತ್ಕಂಡ ಬರ್ತೀನಿ.
ಹಾ.
ಇನ್ನೊಂದ್ ಅರ್ಧ ತಾಸು ಇಲ್ಲೇ ಕಾಯ್ಕೊತ್.
ಹಾ ಹಾ.
ಹಾ, ಆಕಿ ಎದ್ದು ಒಳಗ್ ಹೋಗಲ್ಲ.
ಹಾ.
ಎಮ್ಮಿ ಕರ ಹೊಡ್ಕೊಂಡ್ ಬಂದು ಮಾರಿ ಬಿಡು ನಾವು.
ಓಕೆ, ಬಾ.
ಹಾ.
ಬರ್ರಿ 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 ಬರ್ರಿ.
ನನಗೂ ಹೊಡೆದಾಳ ಏನ ಆಕಿ.
ಬರ್ರಿ.
ಹಾ.
ಕರೆಕ್ಟ್.
ನಾನ್ ಹಾರಾಕ್ತತ್ ನೋಡ್ಲಿ, ಸ್ವಚ್ಛ ಹಂಗ್ ತೊಳ್ಕೊರಿ.
ಹೌದು ನೋಡ್ಲಿಯಪ್ಪ, ಶಾಂಪೂರ್ ತುಂಬೋಲೆ ಓಡೋಗಿ.
ಬಿಡೋ ಅಲ್ಲಿನ.
ಹ್ಞೂ, ಅದಕ್ಕೆ ಮತ್ತೆ ರೊಕ್ಕ ಖರ್ಚು ಮಾಡೋದಕ್ಕೂ ಬರ್ತಾವ ಅವಂಗ.
ಏ, ತಕೋರಿ ತಕೋರಿ ಅಂತೆಲ್ಲ ನಾನ್ ತೊಳಸಿ ನಿಲ್ಲಿಸಿದ್ರೆ, ಆ ಹ್ಞೂ ಕುಡ್ದಿದ್ ನಿಶಾ ಎಲ್ಲ ಹೇಳಿತ್ತು.
ಅಲ್ಲ ಅಲ್ಲ,
ಮತ್ತ ನಂಗೆ ಬೇಕು ನೋಡ್ ನನಗೆ.
ನಡಿ.
ಹೊಡ್ಸಾಕ್ ಬರ್ತತಿ. ಈಗ ನಾ ಏನಾರ ತೊಳಿಲ್ಲ ಮತ್ ನಿಮ್ ಹೊಳ್ಳಿ.
ಬೇಡ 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 ಬೇಡ, ಹ್ಞೂ ಬರ್ರಿ. ಆಕಿ ಇನ್ನೂ ಕೆಲಸ ಮುಗ್ಸಾತಾಳ ಆಕಿ. ಆಕಿ ಇಲ್ಲೇ ಕುಂಡ್ರು ಬರ್ರಿ.
ಇಲ್ಲೇ ಕುಂದ್ರ ಬರ್ರಿ.
ಆಗೋಲ್ಲ, ಸಾಕಾಗೈತಿ ಇತ್ರ ಕಾಲಾಗ. ಹೆಣ ಚಂದ ಮಾಡ್ಲಿ. ಮನಿಗ್ ಮಗ ಅಲ್ಲ, ಸ್ಮಶಾನಕ್ ಹೆಣ ಅಲ್ಲ ಇತ್ರ ಚಂದ ಮಾಡ್ಲಿ. ಬರ್ಲಾ ಇನ್ನೇಮಿ ಇವತ್ತ? ಇನ್ ಮುಂದ್ ನಮ್ಮ ಮನಿಗ್ ಹಾಯ್ಬೇಕ್ ನೀವು. ಕಾಲ ಮೂರ್ತೀನಿ ಹುಚ್ಚ ಬಾಡ್ಯಾಗೋಳ ತಂದ ಬರ್ರಿ ನೀವು, ಐತ್ ನಿಮ್ದು.
ಬಾಲೆ ಬಾಲೆ ಬಾಲೆ, ಹೋಗ್ಲಿ ಹೋಗ್ಲಿ, ಬಿಚ್ಚೋಗ್ಲಿ, ಬಿಚ್ಚ ಪಾಟ್ನ ಬಿಚ್ಚ.
ಅಣ್ಣ ಬಿತ್ತಲೆ.
ಏ ಬಾಯ್ ಮಾಡ್ಬ್ಯಾಡ್ಲಿ, ಬಾಡಿ ಅಂಕಿ ಬಿಚ್ಚ ಪಾಟ್ನ ಬಿಚ್ಚ. ಇಲ್ಲ ಬಾ, ಹಾಕಿಲ್ಲ ಬಾ, ಹಾಕಿಲ್ಲ ಬಾ, ಹಾಕಿಲ್ಲ ಬಾ, ಬಾಲಿ ತಗೊಂಡ್ ನಡಿ.
ಬಾಯ್ ಮಾಡ್ಬಾರ್ದು.
ನಡಿಲಿ ನಡಿಲಿ, ಲಘು ನಡಿಲಿ.
ಕೊಟ್ಟ ಜಗ್ಗಿದೆ. ಏಪಾ ದೋಸ್ತ, ಬಾರೋ, ಸೊಗಸ್ ಬಾರೋ ಬಾ. ನೋಡಪ್ಪ, ನಿಮ್ಮ ಮನೆಗೆ ಬಿಡೋ ಜವಾಬ್ದಾರಿ ಇತ್ತು, ನಮ್ ಬಿಟ್ಟಿನೋ. ನೀವು ಉಂಟು ಅವ್ರು ಉಂಟಿನ. ಅಕ್ಕ, ಆಶೀರ್ವಾದ ಮಾಡಕ್ಕ.
ಹೇಳ ಮತ್ತ ಅಮ್ಮ, ಮತ್ತ ಕುಡ್ಸ್ ಬಂದಿಲ್ಲ, ಕುಡ್ಸ್ಕೊಂಡ್ ಕರ್ಕೊಂಡ್ ಬಂದಿಲ್ಲ ನನ್ ಗಂಡಗ. ಹಾ.
ಕುಡಿಯುವುದು.
ಏನ ಮಾನ್ಗೆ ನನ್ನ ಮಕ್ಕಳದಿರೋ ಹುಚ್ಚರ ಹಾಟ್ಯಾಗೋಳ ಊರಿಗೆ ಗೊಜ್ಜಾದವ್ರ ನಿಮ್ ಹೆಣ ಚಂದ ಮಾಡ್ಲಿ. ಏ ಮತ್ತೇನ್ ನೋಡ್ತೀವೋ, ಸರಳ ಹೋಗ್ತೀರ ಏನ್ ಅಂತೀರ?
ಏ ಹೇಳು, ಈಗ ಮಕ್ಕೊಂಡ್ ಎಬ್ಸ್ಕೊಂಡು ಕರ್ಕೊಂಡು ಹೋಗ್ತೀರಪ್ಪ. ಅವ್ನು ಮಕ್ಕೊಂಡ್ಬಿಟ್ಟ ಈಗ. ಹಲೋ ಅಪ್ಪಾಜಿ, ಹೇಳಪ್ಪ, ಒಂಬ ಅವ್ರ ಮನೆ ಬಿಟ್ಟಿವಿ ಏನ ಹೋಗೋ.
ಏ ನಡಿಯೋ ನಡಿ ದೋಸ್ತ, ನಡೀತೀರೇನು?
ನೋಡಿಲಿ. ನಾ ಚಂದ ಮಾಡ್ಲಿ.
ನಾಳೆಗೆ ನಮ್ ಬೋರ್ಡ್ ಮೀಟಿಂಗ್ ಬಂದ್ಬಿಡು.
ಏನ ಮಾನಗೇಡಿ ನನ್ನ ಮಕ್ಕಳದಿರ ನೀವು? ಏ ಮನೆ ಮುಂದೆ ಯಾಕೆ ಹೋಯ್ತು ಮಾನಗೇಡಿ? ಹೇಳ ಹೇಳ ಹೇಳ, ನಡಿ ನಡಿ ಆ ಕಡೆ.
ಏ, ನನ್ನ ಒಬ್ಬನು ಬಿಟ್ಟು ಹೊಂಟ್ರಲ್ಲಿ.
ಎಲ್ಲಿ ಬೀಳ್ತೈತೋ, ಎಲ್ಲಿ ಸಾಯ್ತೈತೋ ಹಣದ ಮ್ಯಾಗ ಹೆಂಡ್ರಿ ಎಟ್ ಹೊಯ್ಕೋತಾವೋ.
ಏ.
ಬಾಡ್ಯಾಗಳು ಎಲ್ಲಿ ಸಾಯ್ತಾವೋ, ಎಲ್ಲಿ ಬೀಳ್ತಾವೋ, ಹೆಂಡ್ರಿ ಎಟ್ ಹೊಯ್ಕೋಬೇಕಿತ್ರ ಹೆಸರ ಮ್ಯಾಗ.
ಏ, ಅವ್ರಿಗೇನ್ ಹೊಡಿತಿಲಿ? ಅವ್ರ ನನ್ನ ಪ್ರಾಣ ಸ್ನೇಹಿತರದ್ರ. ನನಗ ಕುಡಿಯಾಕ ಬೇಕಾದ ರೊಕ್ಕ ಕೊಟ್ರ, ಬಾಯಾಗ ಅಮೃತ ತಂದ್ ಹಾಕ್ಯಾರ. ಅವ್ರಿಗೇನ್ ಹೊಡಿತೀಯಲೆ? ನನ್ನ ದೋಸ್ತರ ಮ್ಯಾಗ ಕೈ ಎತ್ತಿ ನನ್ ನಿನ್ ಸೊಕ್ಕ ಬಾ.
ನೋಡಿಲಿ, ಬಿಡು ಬಿಡು, ಹೇಳಕತ್ತೀನಿ ನಾನು.
ಏ ಏ ಅಯ್ಯ,
ಅವ್ವ, ಬಿಡು ಬಿಡು, ಹೇಳಕತ್ತೀನಿ ನಾನು.
ಬಾಳ ಮಾತು.
ಮೊರೆಯೋ, ಬಿಡು.
ನನ್ನ ಮಗಳು ನಿನ್ ಸೊಕ್ಕ ಬಾಳಾಗಿತ್ತು, ಬಾರಲ್ಲಿ ಬಾರ.
ಬಿಡು.
ಯಪ್ಪ ಯಪ್ಪ, ನಿನ್ ಕಾಲ್ ಬೀಳ್ತೀನಿ ಬಿಡು, ಅವು ಹೊಡಿಬೇಡ. ಯವ್ವ ಹೊಡ್ಯಾಕತ್ತಾನೇನ?
ಏ ಅವ್ವ, ಮಗಳ, ನೀ ಚಿಂತಿ ಮಾಡಕ್ ಹೋಗ್ಬೇಡ. ನೀ ತಿಂದಿದ್ದ ಹಗ್ಗಿಸ್ತಾಳೆ ಈಕೆ.
ಯಪ್ಪ, ನಿನ್ ಕೈ ಮುಗಿತೀನಿ ಬಿಡು.
ಈಕಿನ ಬಿಡಂಗಿಲ್ಲ ಈಕಿನ.
ನಿನ್ ಕೈ ಮುಗಿತೀನಿ ಬಿಡು.
ಎಷ್ಟು ಸೊಕ್ಕ ನಿನಗ?
ಏಯ್ ಸರಿ ಸರಿ ಸರ್ಲಿ.
ಬರ್ರಿ ಬಾ, ಬಿಡಾಕತ್ತಾರ. ನಿಂದ್ರ ನಿಂದ್ರ, ಬರ್ರಿ.
ಸರಿ ಸರಿ. ಏ ರಮ್ಯಾ, ಏ ರಮ್ಯಾ, ಏ ನನ್ನ ಮಾತು ಕೇಳಿ ಬಾಲತಿಗೆ ರಮ್ಯಾ.
ಬಾ ಈ ಕಡೆ, ಈ ಕಡೆ ಬಾ.
ಯವ್ವ ಲೇ ಪುತ್ರನ ಮಕ್ಕಳ, ರಮ್ಯಾ ಹೆಂಡತಿನ ಬೆಳೆದಾಗ್ತಾರ ಅಂತಂದ್ರೆ ಇಲ್ಲಿ ಬ್ಯಾರಣೆ ಆಗೈತಲ್ಲ ಇಲ್ಲಿ.
ಹೌದು.
ಏ ಹೌದ್ರಿ, ನನಗೂ ಡೌಟ ಬರಾಕ್ತತಿ. ಈ ಆಕಾರ ನೋಡಿದ್ರ ರೇಪ ಮಾಡ್ಯಾನ.
ಯಪ್ಪ.
ಏನ್ ಯಾರ್ ಯಾರ್ ರೇಪ್ ಮಾಡ್ತಾರೋ?
ಇಲ್ಲ ಇಲ್ಲ, ಏ ಯವ್ವ, ಸಿಟಿ
ಏನೋ
ಬಾಡ್ಯಾನ ಮಕ್ಕಳ, ಯಾರಿಗ್ ಯಾರ್ ರೇಪ್ ಮಾಡ್ತಾರ?
ಸಿಟಿ.
ರೇಪ್ ಮಾಡ್ದವ್ರಗತ್ಲೆ ಕಾಣಕತ್ತೀನಿ. ನಿಮ್ಮವ್ರ ಊರಾನ್ ಹೆಂಗಸ್ರೆಲ್ಲ ರೇಪ್ ಮಾಡ್ಕೊತ ಅಡ್ಯಾಡ್ತೀರ ನಿಮ್ಮವ್ರ.
ಏನಲ್ಲಿ?
ಸರಿ ಸರಿ, ಅಯ್ಯೋ ನಾ ಅಂದಿಲ್ಲ. ಈಗ ಪರಿಸ್ಥಿತಿ ಹಿಂಗೈತಿ, ಅವ್ನ್ದು ಹೆಂಗೈತ್ರಿ ಒಳಗ ಒಳಗುನು.
ಬಿದ್ದ ನೋಡ ನಾಯಿ ಬಿದ್ದಂಗ.
ಏ ನೋಡ್ ನಡಿ ಅವನ.
ಅಪ್ಪ ಈಕಿದ್ ಬಿಡ್ರಿ. ಅಯ್ಯೋ ಅಲ್ಲಿ ನೋಡ್ರಿ ಸ್ಯಾಟ್ರ, ಅವ ಹೆಂಗ್ ಬಿದ್ದಾನ. ಬಾಳ ಮಾಡಿ ಅವ ಈಕಿನ ರೇಪ್ ಮಾಡಿಲ್ರಿ, ಈಕಿನ ಅವ್ನ್ ರೇಪ್ ಮಾಡಿಬಿಟ್ಟಾಳ.
ಏ ಏನು ಮಾತಾಡ್ತಿಲಿ ಕಿಸ್ಬಾಯಿ?
ಅವ್ ಬಾಯಿ ಪರಿಸ್ಥಿತಿ ನೋಡ ಹಂಗ್ಯಾಕ್ ಬಿಟ್ಟ.
ಆ ಪರಿಸ್ಥಿತಿ ನಿಮ್ ಹೆಣ ಚಂದ ಮಾಡ್ಲಿ.
ನಿಮ್ಮನ್ನ ಬಿಡಿಸಿತ್ತಪ್ಪ ನಾವು, ನಿಮ್ಮನ್ನ ಬಿಡಿಸಿತ್ತಪ್ಪ ಗುದ್ದಾಡಿ ಸಾಯ್ತಿದ್ದೆ
ಅಂದ್ರ
ಯಾರು ಬಿಡ್ಸಿರೋ?
ನಿಮ್ಮನ್ನ.
ಯಾರ್ಗ್ ಯಾರು ಬಿಡ್ಸಿರಿ? ಅವನು ಕುಡಿಸಿ ಕರ್ಕೊಂಡು ಬಂದ್ ಅವನ್ ಮ್ಯಾಲಿಂದ ಮತ್ತೇನ್ ಸೆಟಪ್ ಅಂತೀವೋ ಮತ್ತೇನಂತೀರೋ?
ಸೆಟಪ್.
ನಿಮ್ ಹೆಣ ಚಂದ ಮಾಡ್ಲಿ.
ಏ ಏ ಏ ಬರ್ಲಿ, ಏ ಬರ್ಲಿ, ಅಲ್ಲಿ ನೋಡ್ರಿ ಅವಾಗ ಏನಾಗೈತೆ ಅವಾಗ.
ಅಯ್ಯೋ ಕುಂಡ್ರಿ ಕುಂಡ್ರಿ ಕುಂಡ್ರಿ.
ಏ ಬರ, ಏ ನೋಡ್ರಿ ಅವನು ಹೋಗ್ಯಾನ ಹೋದನು.
ಏನು?
ಲೇ ರಮ್ಯಾ, ರಮ್ಯಾ, ಯಪ್ಪ
ರಮಣ ಲೇ ದೋಸ್ತ,
ಲೇ ಏನಾಗೈತೆ ನೋಡ್ರಿ ಅದ.
ಏನು ಕೇಳ.
ನನಗೆ
ಆದ್ರ ನೋಡ್ರು. ಏ ತಡಿಲಿ, ನೋಡಿ ನೋಡುನು.
ಕಿಡ್ನಿನ ಒದ್ದಾಡುವ ಅವನು.
ಏ ರಮ್ಯಾ, ರಮ್ಯಾ, ಲೇ ರಮ್ಯಾ, ಏ ಅದಾನು. ಏ ಏ ಹೇಳಲೇ, ಏನಾತು
ಯಸ್.
ಲೇ ದೋಸ್ತ,
ರಮ್ಯಾ? ಏ ಹೇಳಲೇ, ಏ ಅದಾನು.
ಎಲ್ಲರ ಅಕ್ಕಿ.
ಯಾಕೋ ಅಣ್ಣ ಮತ್ತೆ ಹೊಡಿತೆ ಏನು ಸುದ್ದಿ?
ಅಕ್ಕಿ ನೀನ್ ನಾ ಹೊಡಿದ್ಲೆ ನನ್ನ ಉಳ್ಳ ವಾದ್ಲಕ್ಕಿ.
ತೋ ನೀನ್ ನಾವು ಎರಡು ಕ್ವಾರ್ಟರ್ ಸುಮ್ಮನೆ ಹಾಳಾತಲ್ವ ನಿನ್ನ ಹೆಸರಲ್ಲಿ.
ಅಲ್ಲ, ಅದಕ್ಕಿಷ್ಟು ಸ್ಟೈಲ್ ಕುಂಡಿರ್ಬೇಕಾಗಿತ್ತು ಹೊಡೆಸ್ಕೊಂಡ ನೀ.
ಹಿರಿಯರ ಮುಂದ್
ಏ ಹುಚ್ಚು ನನ್ನ ಮಕ್ಕಳ, ನಿಮಗೂ ಉದ್ಯೋಗ ಇಲ್ಲ ನಮಗೂ ಉದ್ಯೋಗ ಇಲ್ಲ ಮಾಡ್ಬಿಟ್ರಲ್ಲಿ ಏನಲ್ಲೇ? ಅಲ್ಲ, ಏನಾರು ಕರ್ಕೊಂಬಂದ್ಬಿಡ್ತೀರ ಮಾಂಡು ಸಾಬ್ರಿ. ನಿಮ್ಮ ಮಂಜಾಳ ಹೋಗ್ಲಿ. ಹಾಗೆ.
ಮತ್ತೆ ಯಾಕೆ ಅವ್ನು ಕರಿತಿ ಬಿಡು, ಹೋಲಿ ಹೋಯ್ಕೋತ ಕಡೆ. ಹೆಂಡ್ತಿ ಭಾಳ ಬಿಡುದು ನಾನು.
ಹೇಳ್ತೇನ್ರಿ.
ಸಾಕು ಬಿಡು, ಹೇಳಕ್ ಹೋಗ್ಬಿಡು.
ನಾಯಿ ಗೊತ್ತು.
ನೋಡಿದ್ರೆ ಗೊತ್ತಾಗತ್ ಬಿಡಪ್ಪ. ಏನ್ ಹೇಳು ಹೇಳ ಹೇಳ ಹೇಳ.
ಅಯ್ಯೋ, ಏ ಹಿಡ್ಕೊ ಬರ್ಲಿ, ನಿಂದ್ರಾಕ ಬರುವಲ್ದು. ಅಯ್ಯೋ.
ಬಾ ಮಗನ. ಎಲ್ಲರೂ ವಾಂಕಾಗುವಂಗ ಒದ್ದಾಳು ಯಪ್ಪ ಇವಳು.
ಯಾಕ ಸ್ಟೈಲ್ ಕುಂತಿಯಲ್ಲ?
ಯಾಕ ಬಾಳ್ ಹಾರಾಡಕತ್ತಲ್ಲ, ಇನ್ನೊಂದ್ ಕಾಲ್ ಮುರಿಲೇನ?
ಮಾತಾಡ್ತಾಳ ಯಾಕೆ?
ಅಕ್ಕ, ಅವನ ಯಾವ ಎಂಗಲ್ದಾಗ ಹೊಡೆದಿ?
ಯಾಕ ನಿನಗೊಮ್ಮೆ ಹೊಡೆದ್ ತೋರ್ಸ್ಲೇನ?
ಅಲ್ಲಿವ.
ಶೆಟ್ರ, ನೀವು ಇಲ್ಲೇ ಅದಿರಿ.
ಹೇಳವ.
ನನಗ್ ಇವ್ರು ಮೂರು ಮಂದಿ ಸಂಬಂಧ ಕಿರಿ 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 ಆಗ್ಬಿಟ್ಟೈತಿ. ಒಂದ್ ದನಗಳು ಸಾಲ್ವಲು, ಒಂದ್ ಬಂಗಾರ ಇಲ್ಲ, ಒಂದ್ ಮನ್ಯಾಗ ಒಂದ್ ಬಾಂಡೆ ಹುಡುಕ್ಯಾಡ್ರಿ, ಅಡ್ಗೆ ಮಾಡ್ಕೊಂಡ್ ತಿನ್ನಾಕ್ ಬಾಂಡೆ ಇಲ್ಲ.
ಏ ಏನು ರಮ್ಯಾ ಹಿಂಗ್ ಮಾಡಿದ್ರೆ ನೀನು?
ಅದ್ ಏನ್ ಮಾಡುದು ಬೇಡ, ಮಟ್ಟದ್ ಬೇಡ್ರಿ. ಇವ ಇರ್ಲಿಲ್ಲ, ನನ್ನ ಮಗಳ್ ಕರ್ಕೊಂಡ್ ನನ್ ತವ್ರ ಮನೆಗ್ ಹೋಗ್ತೀನಿ. ಸತ್ತರ ಸಾಯ್ಲಿ, ಇದ್ದರ ಇರ್ಲಿ, ಇವ್ನ್ ಕಟ್ಕೊಂಡ್ರ ಏನು ಜೀವನದಾಗ ಸಾಧಿಸಾಕತ್ತೀನಿ ನಾನು.
ಏನವ ಹಂಗ್ ಮಾತಾಡಿದ್ರೆ ನೀನು?
ಏ ಹೆಣ್ಮಗಳು ಬರೋಬ್ಬರಿ ಮಾತಾಡ್ತಾರೆ.
ಏ ಬರ್ಲಿ
ಸತ್ತ ಹೇಳಿ ಕಳಿಸ್ಬಿಡು ಬರ್ಲಿ. ನಮ್ಮ ದೋಸ್ತ ಈ ನಮ್ಮನೆ ಚಿತ್ರ ಕೊಡಕ್ಕೆ ಏನ್ರಿ?
ಹುಡುಕ್ರ ಮಕ್ಕಳ ಯಾರು ಬಾರಿ ನೀ ನೀಡಿದ್ರೆ
ಯಾರು ಯಾರು ಹಿಂಸೆ ಕೊಟ್ಟಾರ ಸುಮ್ಮ ಕುಂದ್ರಬೇಕೀಗ.
ಹೋಗಿ ಬಿಡಿ ಅವ್ವ ನೀ.
ಏ ಹೋಲ್ ಬಿಡ್ರಿ, ಹೋಲೆ.
ಏ
ಏನ್ರಿ ನಮ್ ದೋಸ್ತನ ಹುಚ್ಚನಾಯಿ
ಆಕಿ ಹೋದ್ರು ನನ್ ದೋಸ್ತರ ಅದಾರ, ಹೋಗ್ಲಿ ಹೋಲ್ ಬಿಡ್ರಿ.
ಹುಚ್ಚನಾಯಿ ಬಡ್ದಂಗ್ ಬಡಿತಾಳ ನಮ್ ದೋಸ್ತನ.
ಯಪ್ಪ, ಸಾಯಿ ಮುಂದ್ ಯಾವ ದೋಸ್ತರು ಆಗಂಗಿಲ್ಲ. ಹೆಂಡ್ರ ಮಕ್ಕಳ ಬೇಕ, ಅರು ಬೇಕ. ನೀ ಯಾವಾಗ ನಾ ಸಾಯ್ಲಿ ಸಾಯ್ಲಿ ಅನ್ನಕತ್ತಿಲ್ಲ, ನೀ ಸತ್ತ ಮೇಲೆ ನಿನ್ ಹೆಣಕ್ಕ ಬರ್ತೀನಿ ನಾನು. ಬೇಕಾರ ನೋಡುವಂತೆ ಇದು. ನನಗ್ ಒಟ್ಟ ಮಾತಾಡ್ಬೇಡ್ರಿ ಶೆಟ್ರ. ಇನ್ನ ನೀವ
ಯಕ್ಕ ಯಕ್ಕ, ನಮ್ಮ ಶೆಟ್ರು
ಮಾಡ್ಬೇಡವಾ?
ಮುಚ್ಚ ಬಾಯ್ ಮುಚ್ಚು.
ಹೇಳು ಮಾತ್ ಕೇಳ. ಇಕ್ಕಟ್ ನಿನ್ ಹನಿ ಬರ ಚೇಂಜ್ ಆಕತ್ ಮತ್ತ.
ನೋಡಮ್ ತಗೋ, ನೀವರ ಆಗ್ಲಿ ನಾನರ ಆಗ್ಲಿ, ನೋಡ್ಲಿ ಅವ್ರ ತಗೋ, ಅವ್ರನ್ನ ಕರ್ಕೊಂಡ್.
ಏ ಸುಮ್ರಲೆ,
ಯಾವ ಹೋ ಹೋ.
ಹಂಗ
ಅಲ್ಲ ಹೋಗ್ಬೇಡ,
ಏ ಬಾಯ್ಲಿ, ಏ
ಹಂಗ
ಬಾಯ್ಲಿ.
ಅವಿ, ಏ ಅವಿ ಬಾಯ್ಲೆ, ನಿನ್ ಮಗಳು ಕರ್ಕೊಂಡು ಬಾ. ಏ
ಏ
ಹಂಗ ಮಾಲಾಸರಿಗತೆ ಹೋಗ್ಬಿಡ್ತಾಳ.
ಏಯ್ ರಮ್ಯಾ, ಬುದ್ಧಿ ಎಂದು ಬರುದಿಲ್ಲ ನಿನಗೆ?
ನಿನ್ ಮಗಳು, ನಿನ್ ಮಗಳು, ನಿನ್ ಮಗಳು ಅವಿ.
ಯಾರ ನನ್ ಮಗಳು ಹೋಗಿಲ್ಲ, ನಾ ಕರ್ಕೊಂಡ್ ಹೋಗ್ತೀನಿ ತಗೋ. ನಿಮ್ ಒಂದ್ರ ಕೈಯಾಗ ಮೊದ್ಲ ಬಿಟ್ಟು ಹೋಗಂಗಿಲ್ಲ. ಏ ಬಾಯ್ಲೆ.
ಇವ ಬ್ಯಾಡ ಬಿಡವಾ.
ಇಲ್ರಿ ಶೆಟ್ರ, ಸಾಕಾಗೈತ್ ನನಗ.
ಏ ಲೆಕ್ಕ ಅಲ್ಲಕ್ಕ,
ನನ್ನ ಮಗಳಿಗೆ ಇನ್ನೂ ತನ ನೀ ಏನು ಮಾಡಿಲ್ಲ, ಇನ್ ಮ್ಯಾ ನೀ ಮಾಡಂಗಿಲ್ಲ ಅಂತ ಗೊತ್ತಾಗೈತ್ ನನಗ.
ಹಾ.
ಆದ್ರ ಮದ್ವೆ ಮುಂಜಿನ ಎಲ್ಲಾ ಮಾಡ್ತೀನಿ, ನಿಮ್ಮ ಹತ್ರ ಇದ್ರೇನು ಸತ್ರೇನು. ನಡಿ.
ಅಲ್ಲ,
ನಿನ್ನ ಕಾಲು
ಏ ಹೋಗ್ಲಿ ಬಿಡು, ಏ ಬಿಡಲಿ ಹೋಗ್ಲಿ.
ಕಾಲ ಇವ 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 ನಿನ್ ಕಾಲ ಕಾಲ ಹಿಡ್ತೀನಿ ಅಕ್ಕ, ಹಂಗ ಮಾಡ್ಬೇಡಕ್ಕ.
ಏ ದೋಸ್ತ, ಬಿಡ, ನೀ ಹೇಳ್ತಾನ.
ನಮ್ ದೋಸ್ತನ್ ಬಿಟ್ಟು ಹೋಗ್ಬೇಡಕ್ಕ.
ಬಿಡ, ಏ ಹೋಗಕ್ಕ, ಹೋಗ್ ಹೋಗ್ ನೀ.
ಯಾವ ಕಾಲು? ಇವು ಅಲ್ಲೋ ಕಾಲು, ಇದು ಕಾಲ.
ದೇವ ದೇವ, ಕೇಳಿ ನನ್ನ ಮಾತು ಕೇಳಿ ಅವೇ.
ಹೋಗ್ ನಡಿ. ಏ ಓ ಶೆಟ್ರ, ನಮ್ ದೋಸ್ತನ ಬಾಳೆ ಈಗ ಸುದ್ದಾತ. ಚಲೋ ಮಾಡಿದೀವಿ ನಮ್ ದೋಸ್ತಗ್ ನಾವು.
ಸುದ್ದ ಮಾಡಿದ್ರಪ್ಪ. ಏ ಹುಚ್ಚ ನನ್ನ ಮಕ್ಕಳ.
ಚಲೋ. ಓ, ಏನ್ ಕೆಟ್ಟ ಹೊಡಿದ್ರಿ ಶೆಟ್ರ, ನಿಶೇನ ಇಳಿತಿ.
ಏನಲೇ ಎಲ್ಲಾರ್ಕು ನೀರ್. ಲೇ ಲೇ ಹುಚ್ಚ ನನ್ನ ಮಕ್ಕಳ, ಒಂದು ಬಾಳಕ್ಕೆ ನೀರೇ ನೀಡ್ ಬಿಟ್ರಿ ಅಲ್ಲಪ್ಪ. ಲೇ ಲೇ, ನೀವು ಉದ್ಧಾರ ಆಗುದಿಲ್ಲ ಇದ್ರ ಮ್ಯಾಲ, ನೀವು ಉದ್ಧಾರ ಆಗುದಿಲ್ಲ, ನೀವು ಹಾಳಾಗ್ ಹೋಗ್ತಿರ್ಲಿ ನಿಮ್ಮ ಅವ್ರು ನೀವು. ಲೇ ಲೇ, ಏನ್ ಹೇಳುದು ನೀವು? ನೀವು ಶಬ್ದ ಇಲ್ಲ ನೀವು ಬೇಯ್ಬೇಕಾದ್ರ. ಹುಚ್ಚು ನನ್ನ ಮಕ್ಕಳ.
ನೀವಾರ ಚಲೋ ಆಗೋ ಊರ್.
ಚಂದ ಹೊಗಳಿದ್ರ ಮತ್ ನಮ್ಮನ್ನ. ಶಿವಾಯ ನಮ್ಮ ದೋಸ್ತ, ನಿನ್ನ ಹೆಂಡತಿನಂತೂ ಕಳ್ಸಿದೀವು.
ಹಾ. ಹಾ, ಹೋಲಲ್.
ಎಮ್ಮಿ ಕರ ಮಾರಿದ್ದು ಇನ್ನೂ ರೊಕ್ಕ ಅದಾವ.
ಹಾ.
ಹಣ್ಣಂಗ್ ಕುಡ್ದ ಮಜಾ ಮಾಡಿ ಬಂದ್ಬಿಡು ಶಿಸ್ತ.
ಏನಂತೀರಪ್ಪ?
ಏ ನೀ ಹಂಗಂತ ಅನ್ಕೋ, ನಮ್ದೇನಿಲ್ಲ ನಮ್ದೇನ ನಿಮ್ ಏಮೆ ಕರೆದ್ರು ಅಕ್ಕ ಓ ಜಾಡ್ಸೋ ಜಾಡ್ಸೇ ಬಿಡೋದು.
ನಾರಿ ಆಕಿ ಒಬ್ಬಾಕಿ ಕಪ್ಪಿಗತೆ ಕ್ವಾರ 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 ಅಂತಿದ್ಲ, ಆಕಿನ ಹೋಗ್ಯಾಳ.
ಯಾಕೋ ದೋಸ್ತ?
ಇನ್ನು ನಮ್ಮನಿ ಕೇಳೋರು ಏನದ್ರ ಫುಲ್ ಕುಡಿದೈತಿ, ಬಂದ್ ಮಕ್ಕೊಂಡ್ಬಿಡೋದೈತಿ ನಡಿ.
ಸೋಮಿರು ಮಾಡಿದೆಲ್ಲೋ, ಏನಾತ ಸೊಂಡಿಗೆ?
ಇಲ್ಲ, ಆಕೆ ಹೆಣ್ಮಗಳು ಏನ ಏನು ಉಮ್ಮ ಕೊಟ್ರ ಅಂದ.
ಗೋನಿ ಬರ್ರಿ, ನಿಶೆ ಹೇಳಿತ್ ನೋಡು, ನಿನ್ನ ಹೆಂಡತಿ ಕಳ್ಸೋ ಕೊಡದ ಹಿಡ್ಕೋಬಾರ್ರು.
ಏ ಏ ಹಿಡ್ಕೊರು, ಕಾಲ್ ಮುರ್ದಾಳ ಅವ್ವ.
ಕಾಲ್ ಮುರಿದ ಹೋಗ್ಯಾಳ ಇವಂದು.
ಹಿಡ್ಕೊಂಬಾ ಹಿಡ್ಕೊಂಬಾ.
ನಮಸ್ಕಾರ, ನನ್ನ ಬಗ್ಗೆ ಹೇಳೋರ್ಗೆ.
ನಮಸ್ಕಾರ ರೀ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಇವರು Mudhol Kattappa. ವಿಷಯ ಏನು ಅಂದ್ರ, ನಮ್ದೊಂದ್ ಯೂಟ್ಯೂಬ್ ಚಾನೆಲ್ ಆಗೈತಿ, ಅದ್ರ ಹೆಸರು Mudhol Kattappa ಅಂತ. ಇಷ್ಟು ದಿನ ನಮ್ ಪ್ರೀತಿ ತೋರ್ಸಿರಿ, ನಮ್ನ ಬೆಳೆಸಿರಿ, ಹಂಗ ನಮ್ ಚಾನೆಲ್ ಬೆಳೆಸ್ರಿ. ನಮ್ ಚಾನೆಲ್ ಹೆಸರು ಹೇಳ್ರಿ ಪಟ್ನ.
Mudhol Kattappa ಅಂತ ಹೇಳಿಲ್ಲ.
ನಮ್ಮ Mudhol Kattappa ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಜೋರಾಗಿ ಬಿಡ್ರಿ.
ಮರಿಬ್ಯಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ.